ॐ श्री राघवेन्द्राय नमः।
ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ನಮ್ಮ guru Raghavendra ಟಿವಿಯಲ್ಲಿ ಇವತ್ತು rayaru ಮಾಡಿರುವಂತಹ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ಹೊತ್ತು ತಂದಿದ್ದೇನೆ. ರಾಯರನ್ನು ನಂಬಿದರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಈ ಒಂದು ವಿಡಿಯೋ ಸಾಕ್ಷಿ. ಕುಡಿತ ಎಂಬ ದುಶ್ಚಟದಿಂದ ವ್ಯಕ್ತಿಯನ್ನು rayaru ಹೇಗೆ ಕಾಪಾಡ್ಕೊಳ್ತಾರೆ ಅನ್ನೋದು ಈ ಒಂದು ನೈಜ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. Raghavendra ಸ್ವಾಮಿಗಳ ಒಬ್ಬ ಅಪಾರವಾದ ಭಕ್ತರಿರ್ತಾರೆ. ಅವರ ಕುಟುಂಬದಲ್ಲಿ ಒಬ್ಬ ಹಿರಿಯ ವ್ಯಕ್ತಿ ಕುಡಿತದ ಒಂದು ಚಟಕ್ಕೆ ದಾಸನಾಗಿರ್ತಾರೆ. ಮನೆಯ ಒಂದು ಹಿರಿಯ ವ್ಯಕ್ತಿನೇ ಕುಡ್ಕೊಂಬಂದರೆ ಹೇಗಿರುತ್ತೆ, ಅವರು ಕುಡಿಯೋದಷ್ಟೇ ಅಲ್ವಂತೆ, ಹಾಗೆ ಸಾಕಷ್ಟು ಜನರ ಹತ್ರ ಜಗಳ ಕೂಡ ಮಾಡ್ಕೊತಿರ್ತಾರಂತೆ. ಹಾಗೆ ಕುಡಿದು ಎಷ್ಟೋ ಸಾರಿ ರೋಡ್ನಲ್ಲೇ ಬಿದ್ದೋಗ್ತಾ ಇದ್ರಂತೆ. ಈ ರೀತಿ ಎಲ್ಲ ಆಗ್ತಾ ಇತ್ತಂತೆ. ಆ ಮನೆಯ ಒಂದು ಮಾನ ಮರ್ಯಾದೆಯಾಗಿರ್ಬೋದು ಎಲ್ಲವನ್ನೂ ಕೂಡ ಹರಾಜಾಕುವ ರೀತಿಯಲ್ಲಿ ಆ ವ್ಯಕ್ತಿ ಮಾಡ್ತಾ ಇದ್ರಂತೆ. ಯಾಕಂತಂದರೆ ಮನೆಯ ಒಂದು ಸಣ್ಣ ಹುಡುಗ ಅಂದರೆ ಏನೋ ನಾವು ಹೊಡೆದು ನಾವೇನೋ ಒಂದು ಬುದ್ಧಿ ಕಲಿಸ್ಬೋದು, ಆದರೆ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಮನೆಯನ್ನು ಸಂಸಾರದ ಒಂದು ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾಗಿರೋ ವ್ಯಕ್ತಿಗಳೇ ಈ ರೀತಿ ಮಾಡಿದಾಗ ಏನಾಗುತ್ತೆ, ಯಾರ ಹತ್ರ ಹೇಳೋಕ್ಕಾಗುತ್ತೆ, ಏನು ಅವ್ರಿಗೆ ಹೊಡಿಯೋಕ್ಕಾಗತ್ತಾ, ಗದರ್ಸೋಕ್ಕಾಗತ್ತಾ? ಸೊ ಈ ರೀತಿ ಆಗೋಯ್ತಂತೆ. ಆದರೆ ಏನು ಮಾಡಿದ್ರು ಕೂಡ ಎಷ್ಟೊಂದು ವ್ಯಸನವನ್ನು ಬಿಡಿಸುವ ಕೇಂದ್ರಗಳಿಗೆ ಸೇರಿಸಿದ್ರು ಕೂಡ ಅವರಿಗೆ ಪರಿಹಾರ ಅನ್ನೋದು ಸಿಕ್ಕಲಿಲ್ವಂತೆ. ಯಾರೋ ಹೀಗೆ ಒಂದು ಸ್ನೇಹಿತರಿಂದ ಮಾಹಿತಿ ಬರುತ್ತಂತೆ, Raghavendra ಸ್ವಾಮಿಗಳ ಒಂದು ಮಠಕ್ಕೆ ಪ್ರತಿ ಗುರುವಾರ ಎಲ್ಲಿ ದಾಸೋಹ ನಡೆಯುತ್ತಲ್ಲ, ಅಂದರೆ ಊಟವನ್ನು ಹಾಕ್ತಾರಲ್ಲ, ಆ ಒಂದು ಮಠಗಳಿಗೆ ಏನಿದೆ ತೊಗರಿ ಬೇಳೆ, ಹಾಗೆ ಅಕ್ಕಿ, ಸ್ವಲ್ಪ ಬೆಲ್ಲ ಮತ್ತು ವೀಳ್ಯದೆಲೆಯನ್ನು ಒಂದು 9 ವಾರಗಳ ಕಾಲ ನಿಮ್ಮ ಶಕ್ತಿಯನುಸಾರ ಒಂದು 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಎಷ್ಟಿತ್ತು ಅಷ್ಟು ಒಂದು ನಿಮಗೆ ಒಂದು 9 ಗುರುವಾರದಷ್ಟು ಏನಿದೆ ಒಂದು ದಾನವನ್ನು ಮಾಡಿ, ದಾಸೋಹ ಮಠಗಳಿಗೆ ದಾನವನ್ನು ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾರಂತೆ. ಅವರು ಏನು ಮಾಡ್ತಾರೆ, ಸರಿ ಆಯಿತು ನಾವು ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ರಾಯರ ಹತ್ರ ಒಂದು ಸಂಕಲ್ಪವನ್ನು ಮಾಡ್ಕೊತಾರಂತೆ. ಸಂಕಲ್ಪ ಮಾಡೋದು ನಾನು ಸಾಕಷ್ಟು ಬಾರಿ ಹೇಳಿದ್ದೇನೆ. ರಾಯರ ಮುಂದೆ ಒಂದು ನಿಂತ್ಕೊಂಡು ಕೈಯಲ್ಲಿ ತುಳಸಿ ದಳ ಇಟ್ಕೊಂಡು ಏನಿದೆ ನನ್ನ ಸಮಸ್ಯೆಗೆ ಪರಿಹಾರವನ್ನು ಮಾಡು, ನಾನು ಈ ರೀತಿ ಒಂದು ಸಂಕಲ್ಪವನ್ನು ಹೊತ್ಕೊತಾ ಇದ್ದೀನಿ ಅಂತ ರಾಯರಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಆ ಕೆಲಸವನ್ನು ಅವರು ಶುರು ಮಾಡ್ಕೊಳ್ತಾರಂತೆ. ಹಾಗೆ ಸಂಕಲ್ಪ ಮಾಡ್ಕೊಂಡು ಏನು ಮಾಡ್ತಾರೆ, ಈ ಒಂದು ಸೇವೆಯನ್ನು ಅವರು ಶುರು ಮಾಡ್ತಾರಂತೆ. ಇವರು ಕುಡಿತಕ್ಕೆ ದಾಸನಾಗಿರುವ ಕಾರಣ ಒಂದೇ ಬಾರಿಗೆ ಕುಡಿತ ಬಿಡಲು ಅವರಿಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಸ್ವಲ್ಪ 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 ಆದರೂ ಬಿಡ್ಬೋದು ಅನ್ನೋ ಒಂದು ವಿಶ್ವಾಸ ಇವ್ರಿಗೂ ಕೂಡ ಇರುತ್ತಂತೆ. ಆದರೆ ಆ ವ್ಯಕ್ತಿಗೇನಿದೆ ಅವ್ರ ಕೈಲಿ ಇರೋಕ್ಕಾಗ್ತಿರ್ಲಿಲ್ವಂತೆ. ಎಷ್ಟೇ ಏನೇ ಇವರು ಸಂಕಲ್ಪ ಮಾಡ್ಕೊಂಡು ಏನೇ ಮಾಡಿದ್ರು ಕೂಡ ಆ ವ್ಯಕ್ತಿ ಪುನಃ ಹಂಗೆ ಮಾಡ್ತಾಯಿದ್ರಂತೆ. ಇನ್ನೇನು ಕಡೆಯ ವಾರಗಳು ಬಂತು, ಕೊನೆ ಟೈಮ್ ಬಂತು. ಹಾಗೆ ಏನಾಗುತ್ತಂತೆ ಅಂದರೆ ರಾಯರ ಒಂದು ಅನುಗ್ರಹದಿಂದ ಈ ವ್ಯಕ್ತಿಗೆ ಈ ಹಿರಿಕ ವ್ಯಕ್ತಿಗೆ ಒಂದು ಕೆಲಸ ಇರಲಿಲ್ವಲ್ಲ, ಏನು ಮಾಡ್ಬಿಡುತ್ತಂತೆ, ಒಂದು ಸಣ್ಣ ಕೆಲಸ ಸಿಗುತ್ತಂತೆ. ಕೆಲಸ ಸಿಕ್ಕಿದ ನೆಪದಲ್ಲಿ ಏನಾಗುತ್ತೆ, ಹಾಗೆ ಅವರು ಒಂದು ಶಾಪ್ ಅವ್ರು ಯಾರೋ ಒಂದು 3000 ರೂಪಾಯಿ ಕೂಡ ಅಡ್ವಾನ್ಸ್ ಕೊಡ್ತಾರಂತೆ ಅವರಿಗೆ. ಬನ್ನಿ ನೀವು ಕೆಲಸಕ್ಕೆ ಒಂದು 2-3 ದಿವಸ ಬಿಟ್ಟು ಅನ್ನೋ ರೀತಿಯಲ್ಲಿ ಹೇಳ್ತಾರಂತೆ. ಆ ದಿನ ಅವರು ರಾಯರ ಒಂದು ಅದ್ಭುತವಾದ ಒಂದು ಮಹಿಮೆ ಕೂಡ ನಡೆಯುತ್ತೆ, ಅವ್ರ ಜೀವನದಲ್ಲಿ ಒಂದು ದೊಡ್ಡ ಪವಾಡ ಕೂಡ ಆಗೋಗುತ್ತೆ ಆ ವ್ಯಕ್ತಿಗೆ. ಅವ್ರು ಏನು ಮಾಡ್ತಾರೆ, ಅಡ್ವಾನ್ಸ್ ತೊಗೊಂಡ್ರಲ್ಲ, ಇಷ್ಟು ದಿನ ಹಾಗೋ ಹೀಗೋ ಮಾಡಿ ಏನೋ ಮನೇಲಿ ದುಡ್ಡು ಎತ್ಕೊಂಡೋಗಿ ಏನೋ ಕುಡ್ಕೊಂಡು ಏನೋ ಮಾಡ್ಕೊಂಬರ್ತಾಯಿದ್ರು. ಆದರೆ ಇವ್ರಿಗೆ ಏನಾಗ್ಬಿಡುತ್ತೆ, ಕೈಯಲ್ಲಿ 3000 ರೂಪಾಯಿ ಬಂದ್ಬಿಟ್ಟಿದೆ. ಈ ವ್ಯಕ್ತಿ ಕೈಯಲ್ಲೇ ದುಡ್ಡು ಬಂದಾಗ ಈ ವ್ಯಕ್ತಿ ಸುಮ್ಮನೆ ಇರ್ತಾನ, ಸರಿ ಬಾ ಅಂತ ಹೇಳ್ಬಿಟ್ಟು ಅವರ ಬೈಕ್ ಏನಿದೆ ಅದನ್ನು ಓಡಿಸ್ಕೊಂಡು ಹೋಗ್ತಿರ್ತಾರಂತೆ. ಆ ಬೈಕ್ ಏನಿದೆ ಬಾರ್ ಮುಂದೆ ಹೋಗುತ್ತೆ. ಬಾರ್ ಮುಂದೆ ಹೋಗ್ತಿದ್ದಂಗೆ ಏನಾಗುತ್ತೆ, ಇವರು ನಿಲ್ಸೋದಕ್ಕೆ ಟ್ರೈ ಮಾಡ್ತಾರಂತೆ. ಎಷ್ಟೇ ನಿಲ್ಸೋದಕ್ಕೆ ಟ್ರೈ ಮಾಡಿದ್ರು ಕೂಡ ಅವ್ರಿಗೆ ಒಂದು ಮನಸ್ಸು ಚಂಚಲ ಆಗುತ್ತೋ ಅದು ಏನಾಗುತ್ತೋ ಗೊತ್ತಿಲ್ಲ, ಗಾಡಿ ನಿಂತ್ಕೊಳ್ಳೋದೇ ಇಲ್ಲ. ಬ್ರೇಕ್ ಹಾಕೋಕೆ ಹೋಗ್ತಾರೆ, ಬ್ರೇಕು ಕೂಡ ಸರಿಯಾಗಿ ಆಗೋದೇ ಇಲ್ಲ. ಆಮೇಲೆ ಏನಾಗ್ತಾರೆ, ಎಷ್ಟೋ ದೂರ ಹೋದ್ಮೇಲೆ ಗಾಡಿ ನಿಂತ್ಕೊಳ್ಳುತ್ತಂತೆ, ಸ್ವಲ್ಪ ದೂರ ಹೋದ್ಮೇಲೆ. ಆಮೇಲೆ ಅವ್ರಿಗೆ ಒಂದು ಇದಾಗುತ್ತಂತೆ, ನಿಂತ್ಕೊಳ್ಳುತ್ತಂತೆ. ಅಯ್ಯೋ ಬಿಡು ಹೋಗಲಿ ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಮುಂದೆ ಹಾಗೆ ಸಾಕೊಂಡು ಮುಂದಕ್ಕೆ ಹೋಗ್ತಾರಂತೆ. ಮುಂದೆ ಹೋದ್ಮೇಲೆ ಏನಾಗುತ್ತೆ, ಅಲ್ಲೊಂದು ಚೆಕ್ ಪೋಸ್ಟ್ ರೀತಿಯಲ್ಲಿ ಹಾಕ್ಬಿಟ್ಟು ಪೊಲೀಸವರು ಯಾರು ಕುಡ್ಕೊಂಬಂದಿರ್ತಾರಲ್ಲ ಅವರ ಗಾಡಿಯನ್ನು ಸೀಸ್ ಮಾಡಿ ವಶಕ್ಕೆ ಪಡಿತಾ ಇದ್ರಂತೆ. ಈ ರೀತಿ ಆಗ್ತಾ ಇತ್ತಂತೆ. ಇವರು ನಿಜವಾಗ್ಲೂ ಇವರೊಂದು ಶಾಕಿಂಗ್ ಒಳಗಾಗ್ಬಿಡ್ತಾರೆ. ಯಾಕಪ್ಪ ಅಂತಂದರೆ ಅವತ್ತಿನ ದಿನ ಡ್ರಿಂಕ್ ಆ್ಯಂಡ್ ಡ್ರೈವ್ ಅಲ್ಲಿ ಹಿಡ್ಕೊತಾ ಇರ್ತಾರೆ. ಇವ್ರೇನಾದರೂ ಅವತ್ತು ನಿಂತ್ಕೊಂಡು ಏನಾದರೂ ಅಲ್ಲಿ ಕುಡ್ದಿದ್ರು ಬಾರಲ್ಲಿ ಅಂತಂದರೆ ಏನಿದೆ, ಖಂಡಿತ ಇವರು ಜೈಲ್ಗೆ ಹೋಗ್ತಾಯಿದ್ರು. ಹಾಗೆ ಇಲ್ಲ ದೊಡ್ಡ ಅನಾಹುತ ಆಗ್ತಾಯಿತ್ತು, ಇಲ್ಲ ಇವರ ಗಾಡಿಯನ್ನು ಕಿತ್ಕೊಂಡು ಏನಿದೆ ದೊಡ್ಡ ಮಟ್ಟದಲ್ಲಿ ಫೈನ್ ಹಾಕ್ತಾಯಿದ್ರು. ಇವರು ಆ ಫೈನನ್ನು ಕಟ್ಟೋಕ್ಕಾಗ್ದಲೆ ಮತ್ತೆ ಇವರು ಜೈಲು ಪಾಲಾಗ್ಬೋದಿತ್ತು. ಈ ರೀತಿಯೆಲ್ಲ ಆಗ್ತಾಯಿತ್ತಂತೆ. ಇವ್ರಿಗೆ ಅನ್ಸುತ್ತಂತೆ ಆವಾಗ, ಇಲ್ಲ ನನ್ನ ಒಂದು ಶಕ್ತಿ ಏನಿದೆ ನನ್ನ ಒಂದು ಬಚಾವ್ ಮಾಡಿದೆ ಅಂತ, ಅಂದರೆ ನನ್ನನ್ನು ಕಾಪಾಡಿದೆ ಅಂತ ಹೇಳ್ಬಿಟ್ಟು ಇವರಿಗೆ ಗೊತ್ತಾಗುತ್ತಂತೆ. ಆವಾಗ ಏನು ಮಾಡ್ತಾರೆ, ನಿಜವಾಗ್ಲೂ ಅವ್ರಿಗೆ ಒಂದು ಆಶ್ಚರ್ಯ ಆಗುತ್ತೆ. ನಾನು ಈ ರೀತಿ ಇನ್ನು ಮೇಲಿಂದ ನಾನು ಕುಡಿಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೇನೋ ಒಂದು ರೀತಿ ಮನಸ್ಸಿಗೆ ಒಂದು ಭಾಸವಾಗುತ್ತೆ. ಆಮೇಲೆ ಅವ್ರು ಏನು ಮಾಡ್ಕೊತಾರೆ, ಎಷ್ಟೇ ಒತ್ತಡ ಬರಲಿ ಏನೇ ಆಗಲಿ ಅವರು ಮತ್ತೆ ಬಾರ್ ಹತ್ರಕ್ಕೆ ಹೋಗೋದು ಇಲ್ಲ, ಅವ್ರು ಕುಡಿಯೋದು ಇಲ್ಲ. ಅವ್ರ ಲೈಫಲ್ಲಿ ಒಂದು ದೃಢ ನಿರ್ಧಾರವನ್ನು ಮಾಡಿಬಿಡ್ತಾರೆ. ಅದು ಹೆಂಗೆ ಬಂತು ಏನಾಯಿತು ಅಂತ ಗೊತ್ತಿಲ್ಲ. ಆವತ್ತು ಒಂದು ದಿವಸ ಅವ್ರ ಲೈಫಲ್ಲಿ ಆ ರೀತಿ ಬಾರ್ ಮುಂದೆ ಹೋದರೂ ಕೂಡ ಗಾಡಿ ನಿಂತ್ಕೊಳ್ದಲ್ಲೇ ಆಗೋಯ್ತಲ್ಲ, ಅವ್ರಿಗೊಂಥರ ಆಶ್ಚರ್ಯ ಆಗೋಯ್ತು. ಯಾಕಂತಂದರೆ ಆ ವ್ಯಕ್ತಿ ಕುಡಿದಾಗ ಔಟ್ ಆಫ್ ಕಂಟ್ರೋಲು, ಬಟ್ ಕುಡಿದಲ್ಲೇ ಇದ್ದಾಗ ಫುಲ್ ಕಂಟ್ರೋಲ್ ಇದ್ದರು. ಆ ವ್ಯಕ್ತಿ ಬೈಕ್ ಓಡಿಸ್ಕೊಂಬಂದಾಗ ಕೈಯಲ್ಲ ಅಮೌಂಟ್ ಕೂಡ ಇತ್ತು, ಅಡ್ವಾನ್ಸ್ ಅಮೌಂಟು, ಬಟ್ ಅವರು ಕುಡಿದಿರಲಿಲ್ಲ. ಆ ವ್ಯಕ್ತಿಗೆ ಚೆನ್ನಾಗಿ ಜ್ಞಾನ ಇತ್ತು ಅವತ್ತು. ಇದು ಹೇಗೆ ಸಾಧ್ಯ? ಗಾಡಿ ಏನಾದರೂ ಪ್ರಾಬ್ಲಮ್ ಇದೆಯಾ? ಗಾಡಿ ಪ್ರಾಬ್ಲಮ್ ಇರಲಿಲ್ಲ. ಆದರೂ ಹೇಗಾಯಿತು? ಖಂಡಿತ ಏನಿದೆ ಗೊತ್ತಿಲ್ಲ. ಸೊ ಆದ್ದರಿಂದ ಏನಿದೆ ಇದನ್ನೇ ಹೇಳೋದು ರಾಯರ ಪವಾಡ ಅಂತ ಹೇಳಿಬಿಟ್ಟು. ಸ್ನೇಹಿತರೆ, ಈ ರೀತಿಯ ಪವಾಡ ಆದಮೇಲೆ ನಿಜವಾಗ್ಲೂ ಆ ವ್ಯಕ್ತಿ ಲೈಫಲ್ಲಿ ಒಂದು ಎಲ್ಲ ಕೂಡ ಒಳ್ಳೇದಾಗ್ತಾ ಹೋಯ್ತಂತೆ. ಮತ್ತೆ ಅವರು ಅಪ್ಪಟ ರಾಯರ ಭಕ್ತರಾಗಿ ಹೋದ್ರಂತೆ. ಇನ್ನು ಅವರು ಪೂಜೆ ಮಾಡ್ತಾನೇ ಇರಲಿಲ್ಲ ಅಂತಹ ವ್ಯಕ್ತಿ, ದೇವ್ರ ಮನೆಗೆ ಕಾಲೇ ಇಡ್ತಾ ಇರಲಿಲ್ಲ ಅನ್ನೋ ವ್ಯಕ್ತಿ ಏನಿದ್ದಾರೆ, ಪ್ರತಿನಿತ್ಯ ಬೆಳಗ್ಗೆ ಬೇಗ ಎದ್ದು ರಾಯರ ಒಂದು ಸೇವೆಯನ್ನು ಮಾಡಿ ನಂತರ ಅವರ ಒಂದು ಕೆಲಸಕ್ಕೆ ಹೋಗೋದು, ನಂತರ ಮನೆಗೆ ಬರೋದು, ಈ ರೀತಿ ಮಾಡ್ತಾ ಇದ್ದಾರಂತೆ. ಇವತ್ತು ಆ ಕುಟುಂಬ ತುಂಬ ಸಂತೋಷ ಪಡ್ತಾ ಇದೆ.